ಹರೇ ಶ್ರೀನಿವಾಸ. ವೇಂಕಟೇಶ ವೇಂಕಟೇಶ ದಯ ಮಾಡೋ ವೇದ ವೇದ್ಯನೇ, ವೇಂಕಟೇಶ ದಯ ಮಾಡೋ ವೇದ ವೇದ್ಯನೇ. ಪಂಕಜಾಕ್ಷ ಭಯವಿತ್ತು ಬೇಗೆನ್ನ ರಕ್ಷಿಸಯ್ಯ, ಪಂಕಜಾಕ್ಷ ಭಯವಿತ್ತು ಬೇಗೆನ್ನ ರಕ್ಷಿಸಯ್ಯ. ವೇಂಕಟೇಶ ವೇಂಕಟೇಶ ದಯ ಮಾಡೋ ವೇದ ವೇದ್ಯನೇ. ಚಿತ್ತ ಚಂಚಲವ ಬಿಡಿಸೋ ಮತ್ತೆ ಕ್ರೋಧವ ಓಡಿಸೋ, ಚಿತ್ತ ಚಂಚಲವ ಬಿಡಿಸೋ ಮತ್ತೆ ಕ್ರೋಧವ ಓಡಿಸೋ. ಭ್ರಾಂತಿ ವಿಷಯಗಳು ಬೇಡ ಕಂತು ಪಿತ ನಾರಾಯಣ, ಭ್ರಾಂತಿ ವಿಷಯಗಳು ಬೇಡ ಕಂತು ಪಿತ ನಾರಾಯಣ. ವೇಂಕಟೇಶ ವೇಂಕಟೇಶ ದಯ ಮಾಡೋ ವೇದ ವೇದ್ಯನೇ, ವೇಂಕಟೇಶ ದಯ ಮಾಡೋ ವೇದ ವೇದ್ಯನೇ. ಸೃಷ್ಟಿ ಮೂರರೊಳಗೆ ನೀನೆ ಕಷ್ಟಪಡಿಸುವರೇನೋ, ಸೃಷ್ಟಿ ಮೂರರೊಳಗೆ ನೀನೆ ಕಷ್ಟಪಡಿಸುವರೇನೋ. ನಷ್ಟ ತನ್ನ ನೋಡಬೇಡ ದೃಷ್ಟಿಸಿ ನೋಡೋ ದಯಾಳು, ನಷ್ಟ ತನ್ನ ನೋಡಬೇಡ ದೃಷ್ಟಿಸಿ ನೋಡೋ ದಯಾಳು. ವೇಂಕಟೇಶ ವೇಂಕಟೇಶ ದಯ ಮಾಡೋ ವೇದ ವೇದ್ಯನೇ, ವೇಂಕಟೇಶ ದಯ ಮಾಡೋ ವೇದ ವೇದ್ಯನೇ. ಬಾಳ ಅಪರಾಧಿ ನಾನು ನಿನ್ನ ಬಳಿಗೆ ಬಂದೆ ನಾನು, ಬಾಳ ಅಪರಾಧಿ ನಾನು ನಿನ್ನ ಬಳಿಗೆ ಬಂದೆ ನಾನು. ಒಲಿದು ಎನ್ನ ರಕ್ಷಿಸಯ್ಯ ಮೇಲುಗಿರಿ ಪುರಂದರ ವಿಠಲ, ಒಲಿದು ಎನ್ನ ರಕ್ಷಿಸಯ್ಯ ಮೇಲುಗಿರಿ ಪುರಂದರ ವಿಠಲ. ವೇಂಕಟೇಶ ವೇಂಕಟೇಶ ದಯ ಮಾಡೋ ವೇದ ವೇದ್ಯನೇ, ವೇಂಕಟೇಶ ದಯ ಮಾಡೋ ವೇದ ವೇದ್ಯನೇ. ಪಂಕಜಾಕ್ಷ ಅಭಯವಿತ್ತು ಬೇಗೆನ್ನ ರಕ್ಷಿಸಯ್ಯ, ಪಂಕಜಾಕ್ಷ ಅಭಯವಿತ್ತು ಬೇಗೆನ್ನ ರಕ್ಷಿಸಯ್ಯ ವೆಂಕಟೇಶ. ವೆಂಕಟೇಶ ದಯ ಮಾಡೋ ವೇದ ವೇದ್ಯನೇ. ವೆಂಕಟೇಶ ದಯ ಮಾಡೋ ವೇದ ವೇದ್ಯನೇ. ವೆಂಕಟೇಶ ದಯ ಮಾಡೋ ವೇದ ವೇದ್ಯನೇ. ಧನ್ಯವಾದಗಳು.